ಎಡಿಜಿಪಿ ಚಂದ್ರಶೇಖರ್ ಅವರು ಮಾಜಿ ಮುಖ್ಯಮಂತ್ರಿ ಹಾಗೂ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರನ್ನು ಕುರಿತು ಹಂದಿಗೆ ಹೋಲಿಸಿ ಮಾತನಾಡಿರುವುದರ ವಿರುದ್ಧ ಇಂದು ನಗರದಲ್ಲಿ ಜೆಡಿಎಸ್ ಮತ್ತು ಬಿಜೆಪಿ ಕಾರ್ಯಕರ್ತರು ಭಾರೀ ಪ್ರತಿಭಟನೆಯನ್ನು ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಮುಖಂಡರು, ಈ ಕೂಡಲೇ ಎಡಿಜಿಪಿ ಅವರು ಕುಮಾರಸ್ವಾಮಿಯವರ ಬಳಿ ಕ್ಷಮೆ ಯಾಚಿಸದಿದ್ದರೆ ಅವರ ಕಚೇರಿಯ ಮುಂದೆ ದಲಿತ ಪರ ಸಂಘಟನೆಗಳು ಉಗ್ರವಾದ ಪ್ರತಿಭಟನೆಯನ್ನು ಮಾಡಬೇಕಾಗುತ್ತದೆ ಎಂದು ಈ ಸಂದರ್ಭದಲ್ಲಿ ಅವರು ಎಚ್ಚರಿಕೆಯನ್ನು ನೀಡಿದರು.
ಕುಮಾರಸ್ವಾಮಿ ಅವರ ಬಗ್ಗೆ ಹಗುರವಾಗಿ ಅಸಹ್ಯಕರವಾದಂತ ಪದಗಳನ್ನ ಬಳಸಿ ಏನೀ ದಿನ ಈ ರಾಜ್ಯದಲ್ಲಿ ಈ ಸರ್ಕಾರದ ಉನ್ನತ ಅಧಿಕಾರಿ ಆಗಿರ್ತಕ್ಕಂಥ ಎಡಿಜಿಪಿ ಆಗಿರ್ತಕ್ಕಂಥ ಚಂದ್ರಶೇಖರ್ ಅವರು ನಮ್ಮ ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು, ಕೇಂದ್ರದ ಸಚಿವರಾಗಿರ್ತಕ್ಕಂಥ ನಮ್ಮ ನಾಯಕರಾದಂತ ಕುಮಾರಸ್ವಾಮಿ ಅವರ ಬಗ್ಗೆ ಹಗುರವಾದಂತ ಮಾತುಗಳನ್ನು ಆಡಿರ್ತಕ್ಕಂಥದ್ದನ್ನ ನಾವೆರಡೂ ಪಕ್ಷದ ಎಲ್ಲ ಕಾರ್ಯಕರ್ತ ಬಂದಿರ್ತಕ್ಕಂಥ ಇಲ್ಲೆಲ್ಲ ಬಂದಿರ್ತಕ್ಕಂಥವ್ರು ಕೂಡ ಖಂಡಿಸ್ತೇವೆ. ಮಾನ್ಯ ಎಡಿಜಿಪಿ ಅವರಿಗೆ ನಾನು ನಮ್ಮ ಪ್ರಶ್ನೆಯನ್ನು ಮಾಡ್ಲಿಕ್ಕೆ ಇಷ್ಟಪಡ್ತೇನೆ. ಸ್ವಾಮಿ, ನೀವು ಎಡಿಜಿಪಿ ಅಲ್ಲ, ಈ ಕಾಂಗ್ರೆಸ್ ಸರ್ಕಾರದ ಒಬ್ಬ ಗುಲಾಮನ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು ಅಂತೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಯಾಕೆ ಅಂತ ಹೇಳಿದ್ರೆ ನಿಮಗೆ ನೈತಿಕತೆ ಇಲ್ಲ. ನಮ್ಮ ನಾಯಕರ ಬಗ್ಗೆ ನಮ್ಗೆ ಹೆಮ್ಮೆ ಇದೆ. ನಮ್ಮ ನಾಯಕರ ಬಗ್ಗೆ ನೀವು ಹಗುರವಾಗಿ ಮಾತನಾಡ್ತಕ್ಕಂಥದ್ದನ್ನು ನಾವು ಖಂಡಿಸ್ತೇವೆ. ನೀವೇನೇ ಇದ್ರು ನಿಮಗೆ ಸರ್ಕಾರದ ನಿಮಗೆ ಕಾನೂನು ಕಾನೂನು ಚೌಕಟ್ಟಿನಲ್ಲಿ ನಿಮಗೆ ಅವಕಾಶ ಇದೆ ಹೋರಾಟ ಮಾಡಲಿಕ್ಕೆ. ಆದ್ರೆ ಕಾನೂನನ್ನ ಮೀರಿ ನೀವು ನಡ್ಕೊಳ್ತಕ್ಕಂಥದ್ದು ಎಷ್ಟರ ಮಟ್ಟಿಗೆ ಸರಿ? ನಿಮ್ಗೆ ನೈತಿಕತೆ ಏನಾರ ಇದ್ರೆ ಕೂಡಲೇ ಆ ಎಡಿಜಿಪಿ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಟ್ಟು ಈ ಪಕ್ಷದ ಒಂದು ಸದಸ್ಯತ್ವವನ್ನು ಪಡ್ಕೊಂಡು ನೀವು ಚುನಾವಣೆಯನ್ನು ಎದುರಿಸಿ. ನಾವು ಬೇಡ ಅನ್ನೋದಿಲ್ಲ. ಆದ್ರೆ ನಮ್ಮ ನಾಯಕರಾಗಿರ್ತಕ್ಕಂಥ ಕುಮಾರಣ್ಣನ ಬಗ್ಗೆ ನೀವು ಹಂದಿಗೆ ಹೋಲಿಸ್ತೀರಾ? ಹಂದಿ ಏನ್ ಮಾಡ್ತಿದೆ ಅಂತ ಗೊತ್ತಿಲ್ಲ ನಿಮಗೆ. ನೀವು ಮಾಡಿರ್ತಕ್ಕಂಥ ಭ್ರಷ್ಟಾಚಾರವನ್ನ ನಾನು ಕೂಡ ಎಳೆ ಎಳೆಗೆ ಬಿಚ್ಚಬೇಡ ಬಿಚ್ಚಿಡ್ತೇನೆ.
ಎಚ್ ಡಿ ಕುಮಾರಸ್ವಾಮಿ ಅವರ ಮೇಲೆ ಈಗ ಹೇಳ್ತಿದ್ದಂತ ಚಂದ್ರಶೇಖರ್ ಅವರು ಅವರು ಯಾವ ರೀತಿ ಒಂದು ಅಲಿಗೇಷನ್ ಮಾಡಿದಂತ ನಮ್ಗೆಲ್ಲ ಗೊತ್ತಿದೆ. ಅವ್ರಿಗೇನಾದ್ರು ನೈತಿಕತೆ ನಿಜವಾಗ್ಲೂ ಇದೆಯಾ?
ಯಾಕೆಂದ್ರೆ ಅವರು ಒಂದು ಕಾಂಗ್ರೆಸ್ ಗುಲಾಮ್ ಅಂತ ಕೆಲಸ ಮಾಡ್ತಾ ಇದ್ದಾರೆ ಇವತ್ತು. ಹಾಗಾಗಿ ನಮ್ಮ ಸ್ನೇಹಿತರು ಹೇಳ್ದಂಗೆ ಆ ತರ ಇಷ್ಟ ಇದ್ರೆ ಅವರು ರಾಜೀನಾಮೆ ಕೊಟ್ಬಿಟ್ಟು ಬಂದು ಎಲೆಕ್ಷನ್ ನಿಂತ್ಕೊಂಡು ಗೆಲ್ಲಿ. ಅವರು ಬೇಕಾದ್ರೆ ಪಕ್ಷದ ಪರವಾಗಿ ಕೆಲಸ ಮಾಡ್ಲಿ. ಇವ್ರು ಮಾಡ್ತಾ ಇರೋಂತ ಭ್ರಷ್ಟಾಚಾರನ ನಮ್ಮ ನಾಯಕರು ಎತ್ತಿಡಿದ್ರಷ್ಟೇ ಅವರು ಕೂಡ ಕಾನೂನು ರೀತಿಯಲ್ಲಿ ಹೋರಾಟ ಮಾಡ್ಬೋದಾಗಿತ್ತು. ಅದಕ್ಕೆ ಅದನ್ನ ಬಿಟ್ಟು ಅವ್ರನ್ನ ಒಂದು ಹಂದಿಗೆ ಹೋಲಿಸ್ಕೊಳ್ಳುವಂತ ಕೆಲಸನ ಇವ್ರು ನಾಸಿಕರ ಕೆಲಸನ ಮಾಡ್ತಾ ಇರ್ತಾರೆ. ಎಡಿಪಿ ನಮ್ಮ ಈ ಚಂದ್ರಶೇಖರ್ ಅವರೇ, ಕೂಡಲೇ ದಯವಿಟ್ಟು ನೀವು ರಾಜೀನಾಮೆ ಕೊಡಿ. ಈಗ ಈ ಉಗ್ರವಾದ ಹೋರಾಟವನ್ನ ಹಮ್ಮಿಕೋಬೇಕಾಗತ್ತೆ.
ಜನಪ್ರತಿನಿಧಿಗಳಾದಂಥವ್ರು ಯಾವುದೇ ರಾಜ್ಯ ಸರ್ಕಾರದ ವಿರುದ್ಧ ಪ್ರತಿಭಟನೆಯನ್ನ ಮಾಡಿದಾಗ ಅಥವಾ ಅವ್ರನ್ನ ಟೀಕಿಸುವಾಗ ಅದಕ್ಕೆ ಪ್ರತಿಕ್ರಿಯಿಸೋದಕ್ಕೆ ಮುಖ್ಯಮಂತ್ರಿಗಳಿರ್ತಾರೆ, ಉಪಮುಖ್ಯಮಂತ್ರಿಗಳಿರ್ತಾರೆ, ಅಥವಾ ಆ ಸರ್ಕಾರದ ಸಚಿವರುಗಳಿರ್ತಾರೆ. ಯಾರೇ ಜನಪ್ರತಿನಿಧಿಗಳು ಆಡಳಿತ ನಡೆಸ್ತಾ ಇರುವಂತಹ ಸರ್ಕಾರಗಳನ್ನ ಟೀಕಿಸುವಾಗ ಪ್ರತಿಕ್ರಿಯಿಸೋದಕ್ಕೆ ಈ ಎಡಿಜಿಪಿ ಯಾರು? ಇವ್ರಿಗೆ ಕಾನೂನಿನ ಚೌಕಟ್ಟಲ್ಲಿ ಪ್ರತಿಕ್ರಿಯೆ ನೀಡೋದಕ್ಕೆ ಅಧಿಕಾರ ಕೊಟ್ಟಂತದ್ದು ಯಾರು ಇವ್ರಿಗೆ? ಇವ್ರಿಗೆ ನಾಚಿಕೆ ಮಾನ ಮರ್ಯಾದೆ ಸಂವಿಧಾನದ ಬಗ್ಗೆ ಗೌರವ ಇದ್ರೆ ಒಂದು ಕ್ಷಣನೂ ಇವರು ಈ ಕ್ಷ ಈ ಸ್ಥಾನದಲ್ಲಿ ಇರ್ತಾ ಇರಲಿಲ್ಲ. ಲೋಕಾಯುಕ್ತ ಅನ್ನೋದು ಒಂದು ಪವಿತ್ರವಾದ ಸಂಸ್ಥೆ ಈ ರಾಜ್ಯದಲ್ಲಿ. ಲೋಕಾಯುಕ್ತ ಭ್ರಷ್ಟ ಸಂಸ್ಥೆ ಅಲ್ಲ. ಈ ರಾಜ್ಯದಲ್ಲಿ ಯಾವ್ದಾರ ಒಂದು ಪವಿತ್ರವಾದ ಸಂಸ್ಥೆ ಇದ್ರೆ ಅದು ಲೋಕಾಯುಕ್ತ ಅಂತ ಹೆಮ್ಮೆಯಿಂದ ಸುಮಾರು ವರ್ಷಗಳಿಂದ ನಾವು ಹೇಳ್ಕೊತ ಹೇಳ್ಕೊಳ್ತಾ ಬರ್ತಾ ಇದ್ದೀವಿ. ಇಲ್ಲಿ ಕಾರ್ಯನಿರ್ವಹಿಸ್ತಂತವ್ರು ವೆಂಕಟಾಚಲಯ್ಯರು ಇರ್ಬೋದು, ಸಂತೋಷ್ ಹೆಗಡೆ ಇರ್ಬೋದು, ಇಡೀ ದೇಶ ಕೊಂಡಾಡ್ತದೆ ಇಂಥ ಸಂಸ್ಥೆಯಲ್ಲಿ ಕೆಲಸ ಮಾಡಿದ್ರಲ್ಲ ಅಂತ. ಇಲ್ಲಿ ಕೆಲಸ ಮಾಡ್ತಾ ಇರುವಂತ ಎಸ್ ಐ ಟಿ ಲೋಕಾಯುಕ್ತ ಮುಖ್ಯಸ್ಥರು ಏನಿದ್ದಾರೆ ಎಡಿಜಿಪಿ ಅವರು, ಇವರು ಜನಪ್ರತಿನಿಧಿಗಳನ್ನ ಟೀಕಿಸೋ ಭರದಲ್ಲಿ ಯಾವ್ಯಾವ್ದು ಅಸಭ್ಯ ಏನೋ ಪದಗಳನ್ನ ಯೂಸ್ ಮಾಡಿದ್ದಾರೆ. ಇವರೊಬ್ಬ ಈಗಾಗಲೇ ಇಡೀ ರಾಜ್ಯಕ್ಕೆ ಗೊತ್ತಾಗಿರೋಂಗೆ ಇವರೊಬ್ಬ ಭ್ರಷ್ಟ ಅಧಿಕಾರಿ ಅನ್ನೋದು. ಯಾಕೆಂದ್ರೆ ಅವರ ಸಿಬ್ಬಂದಿಗಳಿಂದಲೇ ಇವತ್ತು ರಾಜ್ಯ ಪೂರ್ತಿ ಜಗಜ್ಜಾಹೀರಾಗಿದೆ. ಅವರ ಕೆಳಗಡೆ ಕೆಲಸ ಮಾಡುವಂತ ಅಧಿಕಾರಿಗಳು ಇವತ್ತು ಸಬ್ ಇನ್ಸ್ಪೆಕ್ಟರ್, ಇನ್ಸ್ಪೆಕ್ಟರ್ಗಳು ಇವರ ವಿರುದ್ಧ ದೂರು ಕೊಟ್ಟಿದ್ದಾರೆ. ಆಗ.
ಆತ್ಮೀಯ ಜೆಡಿಎಸ್ ಹಾಗೂ ಬಿಜೆಪಿ ಕಾರ್ಯಕರ್ತ ಬಂಧುಗಳೇ, ನಿನ್ನೆ ಕುಮಾರಸ್ವಾಮಿ ಅವರ ಬಗ್ಗೆ, ಕೇಂದ್ರ ಸಚಿವರ ಬಗ್ಗೆ ಹಗುರವಾಗಿ ಚಂದ್ರಶೇಖರ್ ಮಾತಾಡಿದ್ದಾರೆ, ಲೆಟರ್ ಬರೆದಿದ್ದಾರೆ, ಹಂದಿಗೆ ಹೋಲಿಸಿದ್ದಾರೆ. ನಿಮ್ಮಂತ ಹೊಲಸನ್ನ ಕ್ಲೀನ್ ಮಾಡಲು ಹಂದಿಗೆ ಬೇಕಾಗುತ್ತೆ ಚಂದ್ರಶೇಖರ್. ನಿಮ್ಮಂತ ವ್ಯಕ್ತಿ ಕ್ಲೀನ್ ಮಾಡಲು ಕೂಡ ಬೇಕಾಗುತ್ತೆ. ನಿಮ್ಮ ಹೊಲಸತನವನ್ನ ನೀವೇ ಕ್ಲೀನ್ ಮಾಡ್ಕೊಳ್ತೀರಾ? ಇಲ್ಲ ನಿಮ್ಮ ಮೇಲೆ ಬೇಕಾದಷ್ಟು ಭ್ರಷ್ಟಾಚಾರದ ಆರೋಪಗಳಿವೆ, ಅದರಿಂದ ಇನ್ನೂ ಕೂಡ ನೀವು ಮುಕ್ತಿ ಹೊಂದಿಲ್ಲ. ನೀವು ಕುಮಾರಣ್ಣನ ಬಗ್ಗೆ ಮಾತಾಡ್ತೀರ, ನೀವು ಕಾಂಗ್ರೆಸ್ ಏಜೆಂಟ್ ತರ ವರ್ತಿಸ್ತಾ ಇದ್ದೀರಿ. ನೀವು ರಾಜೀನಾಮೆ ಕೊಟ್ಟು ಕಾಂಗ್ರೆಸ್ ಪಕ್ಷದ ಪ್ರಾಥಮಿಕ ಸದಸ್ಯತ್ವವನ್ನ ತಗೊಳ್ಳಿ.
ಒಬ್ಬ ಅಧಿಕಾರಿಯಾದವರು ನಿಷ್ಪಕ್ಷಪಾತವಾಗಿ ವರ್ತಿಸಬೇಕಾಗುತ್ತೆ. ಸಿದ್ದರಾಮಯ್ಯನವರ ಏಜೆಂಟ್ ಆಗಿ ಕೆಲಸ ಮಾಡ್ತಾ ಇದ್ದೀರಿ. ಈ ತರವನ್ನ ಬಿಡಿ. ನೀವು ನಿಮ್ಮ ಹೇಳಿಕೆಯನ್ನ ನಿಮ್ಮ ಪತ್ರ ಮುಖಾಂತರ ಬರೆದಂತ.
ಏನಂದ್ರೆ ನಮ್ಮ ನಾಯಕರಾದಂತಹ ಕುಮಾರಣ್ಣನವರ ಮೇಲೆ ಒಬ್ಬ ಎ ಡಿ ಜಿ ಪಿ ಚಂದ್ರಶೇಖರ್ ಅವರು ಮಾತಾಡಿರತಕ್ಕಂತ ಅವಹೇಳನಕಾರಿ ಪದದ ವಿರುದ್ಧ ನಾವು ಅವರು ಎ ಡಿ ಜಿ ಪಿ ಕ್ಷಮೆ ಯಾಚಿಸ್ಬೇಕು ಮತ್ತೆ ಇಲ್ಲಿಂದ ರಾಜೀನಾಮೆ ಕೊಟ್ಟು ಹೊರಗಡೆ ಹೋಗ್ಬೇಕು ಅಂತ ಹೇಳ್ತಾ, ಮತ್ತೆ ಅವರು ಎ ಡಿ ಜಿ ಪಿ ಮಾಡಿರುವಂತ ಭ್ರಷ್ಟಾಚಾರ ಏನಂದ್ರೆ ಇವತ್ತು ಅವರು ಭ್ರಷ್ಟಾಚಾರನ ನಮ್ಮ ಕುಮಾರಣ್ಣವರು ವಿರೋಧಿಸಿದ್ದಾರೆ. ಅವೆಲ್ಲ ಡಾಕ್ಯುಮೆಂಟ್ ಸಮೇತ ಹೊರ ಬಿಚ್ಚಿರೋದ್ರಿಂದ ಈ ಅಪ್ಪನ್ಗೆ ಏನಾಯ್ತು ಗೊತ್ತಾಗ್ಲಿಲ್ಲ, ಇವನು ತಡ್ಕೊಳಕ್ಕಾಗಿಲ್ಲ. ಈ ಅಪ್ಪ ಇವತ್ತು ಲೋಕಾಯುಕ್ತ, ಇವತ್ತು ನಮ್ದು ಲೋಕಾಯುಕ್ತ ಸಂತೋಷ್ ಹೆಗಡೆ ಅವರು, ವೆಂಕಟಾಚಲಯ್ಯನವರು ಬಂದಾಗಿಂದನು ನಮ್ಮ ಕರ್ನಾಟಕದಲ್ಲಿ ಐದು ವರ್ಷದ ಮೇಲೆ ಇರುವಂಗಿಲ್ಲ, ಅಕಾರ್ಡಿಂಗ್ ಟು ಗೈಡ್ ಲೈನ್ಸ್ ಇರುವಂಗಿಲ್ಲ ಐದು ವರ್ಷದ ಮೇಲೆ. ಈ ಅಪ್ಪ ಎಂಟು ವರ್ಷ ಇದ್ದಾರೆ. ನಮ್ಮ ಸರ್ಕಾರ ಯಾವ ರೀತಿ ಇವ್ರನ್ನ ಇವ್ರನ್ನ ಇಟ್ಕೊಂಡೈತೆ ಅಂತ ನನಗೆ ಗೊತ್ತಾಯ್ತಾ ಇಲ್ಲ. ಇವರು ಹೊರ ಹಾಕ್ಬೇಕು ಇವ್ರನ್ನ.
ಒಬ್ಬ I P S officer ಈ ರಾಜ್ಯದ ಯಾವುದೇ ಒಂದು ತಪ್ಪಿದ್ರೆ ತಪ್ಪು ಎತ್ತಿಡುವಂತವನು ಇವತ್ತು ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಗುಲಾಮರಾಗಿದ್ದಾರೆ. ಖಂಡಿತ ನೀವು I P S officer ಆಗಕ್ಕೆ ಅನ್ಲಾಯಕು. ನಾನು ನಮ್ಮ ರಾಷ್ಟ್ರೀಯ ನಾಯಕರಿಗೆ ಹೇಳ್ತೀನಿ, ನೀವು ಕೂಡಲೇ ಗೃಹ ಮಂತ್ರಿಗಳೇ ಇಂಥ ಬೆಸ್ಟ ಒಬ್ಬ ಚಂದ್ರಶೇಖರನ್ನ ಇಲ್ಲ ವಾಪಸ್ ಕಳಿಸ್ಬೇಕು, ಇಲ್ಲ ಅವನ್ನ ಸಸ್ಪೆಂಡ್ ಮಾಡ್ಬೇಕು ಅಂತ ಈ ಮುಖಾಂತರ ನಾನು ಆಗ್ರಹಿಸ್ತೀನಿ.
ಕಾನೂನು ಕಾನೂನು ಭ್ರಷ್ಟಾಚಾರ ಕಾಂಗ್ರೆಸ್ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ.